ಇನ್ನೊಂದು ವಿಷಯ, ಅವರ ಫ್ಯಾನ್ಸ್ ಪೇಜಲ್ಲಿ ತುಂಬಾ ಥ್ರೆಟ್ಟಿಂಗ್ ಮಾಡ್ತಾರೆ ಸರ್. ಏನೋ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಕೇಳಿ ಸರ್. ಯಾವನಾರು ಇವ್ರ ಅಪ್ಪ ಏನಾರು ಕೊಟ್ಟು ಮಡಗಿದ್ನ ಅಥವಾ ಯಾವನ್ ಕೊಟ್ಟು ಮಡಗಿದ ಈ ನನ್ನ ಮಗನಿಗೆ ಕೇಳಿ ಫಸ್ಟ್. ನಾ ಇವ್ರು ನಡೆಸ್ತಾ ಇರೋ ಪೇಜಲ್ಲಿ ಬರ್ತಾ ಇರೋದು ಸರ್. ಹೇಳ್ತಾ ಇದೀನಿ, ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನೀವು ನಟರಾದ್ಮೇಲೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನಿಮ್ಗೇನೋ ಗೌರವ ಸರ್, ನಿಮ್ಗೆ ಗೌರವ ಕೊಟ್ಟೋಲ್ಲ. ಬೆಳಗ್ಗೆ ಎದ್ದು ಊಟ ಮಾಡಿ ತಿಂಡಿ ತಿಂದು ಮನಿಕೊಂಡು ಮನಗಿದ್ದದ್ ಮುಗಿದವ್ರು ಇನ್ನು 15-20 ವರ್ಷ ಕ್ರೇಜ್. ಇದು ಯಾಕೆ ಸರ್ ತೇಜೋದಿಗೆ ಈ ಮಟ್ಟಕ್ಕೆ ಇಳಿದ್ಬಿಟ್ರಿ? ಏನ್ ಸರ್ ನಿಮ್ಗೆ ಆಗಿರೋದು? ನಿಮ್ಗೆ ಬಂದಿರೋದು ಏನ್ ಸರ್? ಯಾಕೆ ಸರ್ ನಿಮ್ಗೆ ಏನ್ ಸಮಸ್ಯೆ? ಬಾಯಿ ತೆಗ್ರೆ ನಮ್ಮ ಬಾಸ್ ಇನ್ನೂ ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ಕಾಗಲ್ಲ. ಏನ್ ಸರ್ ಅಲ್ಲಿ ಕಿತ್ಕೊಳಕ್ ಅದು ವಿಗ್ ಅಲ್ವಾ ಸರ್? ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಹೇಳಿ ಸರ್?
ಸರಿ, ಆ ಬ್ಯಾರಕಲ್ಲಿ ಅಂದ್ರಲ್ಲ, ಯಾರು ಅದು?
ಆ ಬ್ಯಾರಿಕಲ್ ಅವನು ಸರ್. ಎಸ್ ಸರ್, ಹೇಳಿ ಸರ್, ಒಬ್ರು ಹೇಳಿ ಹಾ.
ಬ್ಯಾರಕಲ್ಲಿ ಇದ್ರು ಅಂತ ಹೇಳಿದ್ರಲ್ಲ, ರೌಡಿ ಶೀಟರ್ ಬರ್ಬೇಕಾ, ದರ್ಶನ್ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ?
ಸರ್ ಒಂದ್ ನಿಮಿಷ, ಅವರಲ್ಲ ಸರ್, ಯಾಕೆಂದ್ರೆ ಅವ್ರ ಬ್ಯಾರಿಕಲ್ ಇದ್ದವರು ನಮಗೂ ನಮ್ ಬಾಸ್ ವಿಚಾರಕ್ಕೆ ಬಂದ್ರೆ ಹಿಂಗ್ ಮಾಡ್ತೀನಿ ಅಂತ ಅವ್ರ ಬ್ಯಾರಿಕಲ್ ಇದ್ದವರೇ ಮಾಡಿದಾರೆ ಅಂದ್ರೆ ಬಹುಶಃ ದರ್ಶನ್ ಸರ್ ಹೇಳ್ ಮಾಡಿಸಿದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರು ಬಂದು ಇದನ್ನ ಬಾಯಿ ಮುಚ್ಚಿಸ್ಬೇಕು. ಅವ್ರ ಬ್ಯಾರಿಕಲ್ ಇದ್ದವರು ವೆಪನ್ ಮತ್ತೆ ಫೋಟೋ ತೋರಿಸಿದಾರೆ. ಯಾವ ಫೋಟೋ ಗೊತ್ತಾ ಸರ್? ಆಗಸ್ಟ್ ಲಾಸ್ಟ್ ಇಯರ್ ತಲೆ ಮುಡಿ ಕೊಟ್ಟರು ಗೊತ್ತಾ ದರ್ಶನ್ ಸರ್ ಜೈಲಲ್ಲಿ ಇದ್ದಾಗ, ನೆನಪಿದ್ಯಾ ನಿಮ್ಗೆ? ಫೋಟೋ ಲೀಕ್ ಆಗಿತ್ತು ಗೊತ್ತಾ? ಆ ಫೋಟೋ ಮತ್ತೆ ಅವರು ಇಬ್ರು ಹೆಗಲ್ ಮೇಲೆ ಹಾಕೊಂಡಿದ್ದಾರೆ ಆ ಫೋಟೋ ಸರ್. ಅವ್ರು ಬಂದು ಹೇಳ್ಬೇಕು ಸರ್, ಯಾರು ದರ್ಶನ್ ಸರ್ ಬಂದು ಇದು ಹೇಳ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ನಾವು ಮಾಡ್ತೀವಿ ಸರ್. ನಮ್ಗೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರಿ ಆಗ್ತೀರಿ ಸರ್. ನೀವು ನಿಮ್ ಫ್ಯಾನ್ಸ್ ಬಾಯಿ ಮುಚ್ಚಿಲ್ಲ ಅಂದ್ರೆ ಮಜಾ ತಗೊಳ್ಳೋದಲ್ಲ ಸರ್, ಇಲ್ಲಿ ಬಂದು ಉತ್ತರ ಕೊಡ್ಬೇಕು. ನಾವು ಬೇಜಾರ್ ಮಾಡ್ಕೊಳ್ಳೋ ಸರ್, ಕೋಪ ಮಾಡ್ಕೊಳ್ಳೋ ಸರ್ ಅಂದ್ರೆ ನಾವು ಬೇಜಾರ್ ಮಾಡ್ಕೋತೀವಿ ಸರ್, ಕೋಪ ಮಾಡ್ಕೋತೀವಿ ಸರ್, ನೊಂದ್ಕೊಳ್ಳಲ್ಲ ಸರ್, ನೋಯಿಸ್ತೀವಿ ಸರ್. ಅವ್ನು ಯಾವನೇ ಮಗ ಆಗಿರ್ಲಿ ಸರ್, ನೋಯಿಸ್ತೀವಿ ಸರ್. ಇನ್ನೊಂದ್ಸಲ ಹೇಳ್ತಾರೆ, ನಾನು ಬಾಡಿಗೆ ಕಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟು ಮಡಗಿದ್ದ ಅದನ್ನ ಹೇಳಿ ಸರ್. ನಾನು 5 ವರ್ಷದಿಂದ ಇದ್ದಿದ್ ಮನೇಲಿ ಕಟ್ ನೋ ಬಿಟ್ಟ ನಿಮ್ಮ ಅಪ್ಪ ಕೊಟ್ಟು ಮಡಗಿದ ಇಲ್ಲ ನಿಮ್ಮ ಅವ್ವ ಕೊಟ್ಟಿದ್ರ? ಯಾರು ಕೊಟ್ಟಿದ್ರು ನನಗೆ ಬಾಡಿಗೆ? ಯಾರೋ ಕೊಟ್ಟಿದ್ರು ನಿಮ್ಗೆ? ನನ್ನ ಮಕ್ಕಳ ಏನ್ ಅನ್ಕೊಂಡಿದ್ರು ನೀವು ಅಂತ. ನೀವು ಆಮೇಲೆ ನಿನ್ನೆ ಸಾಲ್ವ್ ಆಗತ್ತೆ ಅಂತ ಕಳಿಸ್ಬಿಟ್ಟು ಇವತ್ತು ನೋಡಿದ್ರೆ ಏನ್ ಹೇಳೋರು ಗೊತ್ತಾ? 2000 ಪೇಜ್ ಕುಡಿದು ಸರಿ ಬರಕ್ ಸಾಕ್ಷಿ ಹೇಳಕ್ಕೆ ಇಲ್ಲೆಲ್ಲ ಬಂದಿದ್ದಾರೆ ಅವರು. ಅಲ್ಲಿ ಯಾರು ನೋಡಿದ್ರು ಅವರೇ ಪ್ರತ್ಯಕ್ಷ ದರ್ಶಿ. ಕರಿ ಪ್ರಕಾಶ್ ಅವ್ರನ್ನ, ಬನ್ನಿ ಮಹೇಶ್ ಬನ್ನಿ. ಅಂಡ್ ನಾನು ಇನ್ನೊಂದು, ಅಲ್ಲಿ ವೆಪನ್ನೇ ಬಂದಿಲ್ಲ ಅಂತ ಹೇಳಿದ್ರಲ್ಲ, ವೆಪನ್ ನೋಡಿದವರು ಕರೆಸ್ತ ಪ್ರೋಗ್ರಾಮ್ ಎಲ್ಲ ಇಲ್ಲೇ ಇದ್ದಾರೆ. ನಿಮ್ಮೆಲ್ಲ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ತಾರೆ. ಒಂದು ಇನ್ನೊಂದ್ಸಲ ನಾನು ತೇಜವಾದ ಹೇಳಿದ್ರೆ ನಿಮ್ ವೈಯಕ್ತಿಕವಾಗಿ ಇಳಿತೀನಿ ಸರ್. ನಾನು ಯಾರ ಜೊತೆನಾರು ಹೋಗ್ತೀನಿ, ನಾನು answerable for my wife sir, ಹೌದಲ್ವಾ sir? I am answerable for my wife. ಇದು ಕನ್ನಡ ಚಿತ್ರರಂಗ ನಡೀತಾರ ಮಾಫಿಯಾ ನಿಲ್ಬೇಕು, ಆ ಕಾರಣಕ್ಕೆ ಉಪವಾಸ ಮಾಡ್ತಾರೆ ಸರ್. ನಂಗೆ ಹೆಚ್ಚು ಕಡಿಮೆ ಆದ್ರೆ ನೀವು ಕಾರಣ ಆಗ್ತೀರಿ ಸರ್. ಬಂದ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು pratham ವಿಚಾರಕ್ಕೆ ಹೋಗಲ್ಲ ಅಂತ ಹೇಳಿದ್ರೆ ಸರಿ ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.